ಈ ಎಲ್ಲ ವಿಚಾರಗಳನ್ನ ರಾಜ್ಯದ ಜನರ ಬಗ್ಗೆ ಈ ದೇಶದ ಜನರ ಬಗ್ಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡಿದ್ದೇನೆ ಇವತ್ತು ಬೆಂಗಳೂರಿಗೆ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ನಾವು ಕರ್ನಾಟಕದಿಂದ ಇಪ್ಪತ್ತ ನಾಲ್ಕು ಲಕ್ಷ ಕೋಟಿ ಹಣವನ್ನ ನಾವು ನಾಲ್ಕು ಲಕ್ಷ ಕೋಟಿ ಹಣವನ್ನ ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರದಿಂದ ನಾವು ಕೊಟ್ಟಿದ್ದೇವೆ ಆದ್ರೆ ಕೇಂದ್ರ ಸರ್ಕಾರ ಇವತ್ತು ನಮಗೆ ಕೇವಲ ಎರಡು ಲಕ್ಷದ ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ಕೊಟ್ಟಿದ್ದಾರೆ ಅದರಲ್ಲಿ ಬೆಂಗಳೂರಿಗೆ ಕೇವಲ ನಾಲ್ಕು ಸಾವಿರ ಕೋಟಿ ರೂಪಾಯಿ ಅಭಿವೃದ್ಧಿಗೆ ಹಣವನ್ನು ಕೊಟ್ಟಿದ್ದಾರೆ ಸೊ ಇದು ತಾರತಮ್ಯ ಐದ ಹಣವನ್ನು ಪ್ರತಿಯೊಬ್ಬ ನಾಗರಿಕರು ಕೂಡ ಚಿಂತನೆಯನ್ನ ಮಾಡಬೇಕು ಬೆಂಗಳೂರಿನ ಅಭಿವೃದ್ಧಿಯನ್ನ ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ತೆರಿಗೆ ಪಾಲನ್ನ ನಾವು ಕೇಳಲೇಬೇಕಾಗ್ತದೆ ಹೋರಾಟವನ್ನ ಮಾಡ್ಬೇಕಾಗ್ತದೆ ಇವತ್ತು ಕೇಂದ್ರ ಸರ್ಕಾರ ನಡ್ತಾ ಇದ್ದರು ನೀವು ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಅನ್ಯಾಯವನ್ನು ಮಾಡ್ತಾ ಇರ್ತಕ್ಕಂಥದ್ದು ಈ ವಿಚಾರವನ್ನ ರಾಜ್ಯದ ಜನರ ತಂದಿದ್ದೇನೆ ನಾನಾದ್ರೂ ಇಷ್ಟೇ ನಿಮ್ಮ ಮಕ್ಕಳ ಭವಿಷ್ಯ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಇರ್ಬೇಬೇಕು ಅಂತ ಅಂದ್ರೆ ಈ ನಮ್ಮ ತೆರಿಗೆ ಹಕ್ಕನ್ನ ನಾವು ಪ್ರತಿಪಾದನೆಯನ್ನು ಮಾಡಬೇಕಾಗ್ತದೆ ಇವತ್ತು ನಮ್ಮ ಉದ್ಯೋಗಿಗಳು ಉತ್ತರ ಪ್ರದೇಶಕ್ಕೆ ಹೋಗ್ತಾ ಇದೆ ನಮ್ಮ ಅಭಿವೃದ್ಧಿಯನ್ನ ಉತ್ತರ ಪ್ರದೇಶ ಗುಜರಾತ್ಗೆ ಹೋಗ್ತಾ ಇದೆ ಆ ಒಂದು ನಿಟ್ಟಿನಲ್ಲಿ ನಾವು ನೀವೆಲ್ಲ ಸೇರಿ ಹೋರಾಟವನ್ನು ಮಾಡೋಣ ಇವತ್ತವ್ರಿಗೂ ಕೂಡ ಬೆಂಗಳೂರಿಗೆ ನೀವು ಕೊಡುವಂತಹ ಮೇಕೆದಾಟು ಯೋಜನೆಯನ್ನ ಕಳೆದ ಐದು ವರ್ಷಗಳಿಂದ ಮಾನ್ಯ ಪ್ರಧಾನಮಂತ್ರಿ ಕೊಟ್ಟಿಲ್ಲ ಇವತ್ತು ನೀರನ್ನ ಆ ಯೋಜನೆಯನ್ನ ಕೊಟ್ಟಿದ್ರೆ ಬೆಂಗಳೂರಿಗೆ ನೀರಿನ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತಾ ಇತ್ತು ಕಳೆದ ಐದು ವರ್ಷಗಳಿಂದ ಹತ್ತು ತಿಂಗಳಿಂದ ಬಿಜೆಪಿ ಸರ್ಕಾರನೇ ಇತ್ತು ಬಿಜೆಪಿ ಸರ್ಕಾರನೇ ಇತ್ತು ಆ ಬಿಜೆಪಿ ಸರ್ಕಾರ ಇದ್ರೂ ಕೂಡ ಅವರು ಅನುಮತಿಯನ್ನ ಕೊಡಲಿಲ್ಲ ಇವತ್ತು ಈ ಸಮಸ್ಯೆಯನ್ನ ಉದ್ಭವ ಮಾಡಿ ಬೆಂಗಳೂರಿಗೆ ಕೆಟ್ಟೆಸು ತರುವಂತಹ ಪ್ರಯತ್ನವನ್ನ ಭಾರತೀಯ ಜನತಾ ಪಕ್ಷ ಮಾಡ್ತಾ ಬಂದಿದೆ ನಾನಾದ್ರೂ ತಮ್ಮಲ್ಲಿ ಮನವಿ ಇಷ್ಟೇ ಇವತ್ತು ತಾವೆಲ್ಲ ಮತ್ತೊಮ್ಮೆ ನನಗೆ ಆಶೀರ್ವಾದ ಮಾಡಿ ಈ ಆಶೀರ್ವಾದವನ್ನು ಮಾಡುತ್ತೆ ಅದ್ರಲ್ಲಿ ನಾನು ಈ ಕ್ಷೇತ್ರದಲ್ಲಿ ಸಂಬಂಧ ಡಿಕೆ ಶಿವಕುಮಾರ್ ಅವರಿಗೆ ಮನವಿಯನ್ನ ಮಾಡಿ ಈ ಭಾಗದ ಚುಚಕಟ್ಟ ಇರ್ಬೋದು ಆರ್ಬಿಐ ನಮ್ಮ ಕೋಣಂಕುಟ್ಟ ಈ ಭಾಗಗಳಿಗೆ ಮೀನಿನ ಸಮಸ್ಯೆ ಏನಿದೆ ಮುಂದಿನ ಆಗಸ್ಟ್ ಹದಿನೈದನೇ ತಾರೀಕಿಂದ ಪ್ರತಿದಿನ ಕಾವೇರಿ ನೀರನ್ನ ಕೊಡಿಸುವಂತ ಕೆಲಸವನ್ನ ಡಿ ಕೆ ಶಿವಕುಮಾರ್ ಅವರ ಮುಖಾಂತರ ಈ ಭಾಗದಲ್ಲಿ ಈ ಕ್ಷೇತ್ರದಲ್ಲಿ ಮಾಡ್ತೇನೆ ನನಗೆ ಮತ್ತೊಮ್ಮೆ ನೀವು ಅವಶ್ಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಕೈ ಕೈಗೊಂಡು ಪ್ರಾರ್ಥಿಸ್ತಾ ನನ್ನ ಕ್ರಮ ಸಂಖ್ಯೆ ಎರಡು ಎರಡನೇ ಕ್ರಮ ಸಂಖ್ಯೆ ಹತ್ತು ಗೊತ್ತಿಗೆ ಮತ ನೀಡಬೇಕು ನಿಮ್ ಗ್ಯಾರಂಟಿ ಗೊತ್ತಿದೆ ನಮ್ಮ ಗ್ಯಾರಂಟಿಯ ಎರಡು ಸಾವಿರ ರೂಪಾಯಿ ಯೋಜನೆ ನನ್ನ ಮಾತ್ರ ಎರಡು ಸಾವಿರ ನೀವು ಮರೆಯಲ್ಲ ಹೌದಾ ಅಲ್ವಾ ಹಾಗಾಗಿ ತಾವು ನನ್ನ ಕ್ರಮ ಸಂಖ್ಯೆ ಎರಡನೇ ಕ್ರಮ ಸಂಖ್ಯೆ ಅಸ್ತಿಗೆ ತಾವು ಮೊತ್ತ ಇಡ್ಬೇಕು ನನ್ನ ಜೊತೆ ಇದ್ದೇನೆ ಹುಡುಗರ ಜೊತೆ ಇದ್ದೇನೆ ಕರ್ನಾಟಕದ ಕನ್ನಡಿಗರ ಧ್ವನಿಯಾಗಿ ಕೆಲಸ ಮಾಡ್ತೇನೆ ಮತ್ತೊಮ್ಮೆ ತಾವು ಆಶೀರ್ವಾದ ಮಾಡಿ ನಾನು ಮಾತಾಡ್ಬೇಕು ಹೋಗ್ರಿ ಅಕ್ಕಲ ಕೈ ಆಗ್ತಾ ಇಲ್ಲ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸ್ತಾ नमल्बी नमलना मुगते हैं जय हिंद जय कर्नाटक बात